ನನಗೆ ಮೂಗುಬಟ್ ಚುಚ್ಕೊಳ್ಬೇಕು ಅನ್ನೋದು ತುಂಬಾ ಆಸೆ ಇತ್ತು ನನ್ನ ಅಮ್ಮಗೂ ಕೂಡ ಮೂಗುತಿ ಚುಚ್ಬೇಕು ಅಂತ ಸೊ ನವರಾತ್ರಿ ಇತ್ತಲ್ಲ ಸೊ ಈ ಒಂದು ಬೆಸ್ಟ್ ಟೈಮ್ ಮೂಗ್ಬಟ್ ಚುಸ್ಕೊಬೇಕು ಅಂತ ಪಿ ಎಸ್ ಮಾಡಿಸ್ಬೇಕು ಅಂತ ಇಲ್ಲ ಇಲ್ಲ ನಾನು ಖಂಡಿತ ಮದುವೆ ಆಗ್ಲೇಬೇಕು ಅಂತ ಡಿಸೈಡ್ ಆಗಿದ್ದೀನಿ ನಾನು ಆಗ್ತೀನಿ ವೆರಿ ಸೂನ್ ನ್ಯೂಸ್ ಹುಡುಕ್ತಾ ಇದ್ದಾರೆ अरेंज मैरिज हां 100% अरेंज मैरिज मैडम राजकीय केनदरु बर्थीदिरा याको हिंट कोर्तिदिरा ಅಂತ ಅನ್ಸುತ್ತೆ ಈ ಮೂಲಕ ಜೋರಕ್ಕೆ ಬರ್ತೀರೋ ಇಲ್ಲ ಮೂಲಕ ಅಲ್ಲ ಜೋರಕ್ಕೆ ಬರ್ತೀರೋ बर्थडे ಈ ನಾನೇ ಅಯ್ಯೋ ಅದು ನೋವೇ ರಾಜಕೀಯಕ್ಕೆ ನಾನು ಬರೋ ಇಲ್ಲ ನನ್ನ ಆಯ್ಕೆನೂ ಆಗಲ್ಲ ಆ ಸಿನಿಮಾ ಬಗ್ಗೆ ಮಾತಾಡೋದಕ್ಕೆ ನನಗೆ ವೇದಿಕೆನೇ ಸಿಗ್ಲಿಲ್ಲ ಆಕ್ಚುಲಿ ತುಂಬಾ ವೇದಿಕೆಯಲ್ಲಿ ಕೇಳಿದಾಗ ನಾನು ಸೈಲೆಂಟ್ ಆ ಸೈಲೆಂಟ್ ಆಗಿ ಇರುವಂತ ಒಂದು ಪರಿಸ್ಥಿತಿ ಬಂದಿದ್ದು ನನಗೆ ಸೊ ಸಿನಿಮಾ ಬಂದು ಸಿನಿಮಾ ಟ್ರೇಲರ್ ರಿಲೀಸ್ ಆದಾಗ ಪ್ರತಿಯೊಬ್ಬರು ಕೂಡ ಪ್ರಶ್ನೆ ಕೇಳಿದ್ರು ನನ್ನ ಯಾಕೆ ಬೈ ಒಂದೇ ಶಾರ್ಟ್ ಅಂತ ಒಂದು ಶಾರ್ಟ್ ಬಂದು ಹೋಗ್ತಾರೆ ಅಂತ ಸೊ ಸಿನಿಮಾ ರಿಲೀಸ್ ಆದ್ಮೇಲೆ ಆ ಒಂದು ಕನ್ಫ್ಯೂಷನ್ ಆಗಿರ್ಬೋದು ಅದಾದ್ಮೇಲೆ ಯಾಕೆ ಅನ್ನೋ ಪ್ರಶ್ನೆಗೆ ಊಟ ಸಿಕ್ಕಿದೆ ಸೊ ನನಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ಒಳ್ಳೆ ಅಪ್ರಿಸಿಯೇಷನ್ ಸಿಕ್ಕಿದೆ ಪ್ರತಿಯೊಂದು ರಾಜ್ಯದಲ್ಲೂ ನನಗೆ ತುಂಬ ಒಳ್ಳೆ ರಿವ್ಯೂಸ್ ಕೊಟ್ಟಿದ್ದಾರೆ ಆ ಒಂದು ಪಾತ್ರಕ್ಕೆ ಸೊ ಆಲ್ ಥ್ಯಾಂಕ್ಸ್ ಟು ಮಿಸ್ ಲೋಕೇಶ್ ಕನಕರಾಜ್ ಅವ್ರಿಗೆ ಆ್ಯಂಡ್ ನಾನು ಇನ್ನೊಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ ಲ್ಯಾಂಡ್ ಲಾಡ್ ಸಿನಿಮಾ ನಾನು ಒಪ್ಕೊಳ್ಳೋದಕ್ಕೆ ಕಾರಣ ಇಬ್ರು ಒಂದು ದರ್ಶನ್ ಸರ್ ಹಾಗೆ ಲೋಕೇಶ್ ಕನಕರಾಜ್ ಅವರು ಸಿನಿಮಾ ನರೇಶನ್ ತಗೊಂಡಾದ್ಮೇಲೆ ನಾನು ದರ್ಶನ್ ಸರ್ ಗೆದ್ದಾರ ಒಂದು ಕತೆ ಬಂದಿದೆ ಸ್ವಲ್ಪ ಆಫ್ ನಿಮ್ಮ ಗೆಟಪ್ ಏನಿದೆ ಅಲ್ಲ ಆ ತರ ಒಂದು ಪಾತ್ರ ನನಗೆ ಸಿಕ್ಕಿದೆ ಅಂದಾಗ ಈ ಸೆಟ್ ದಯವಿಟ್ಟು ತಗೋ ಇಟ್ಸ್ ಅ ವೆರಿ ಚಾಲೆಂಜಿಂಗ್ ರೋಲ್ ಯು ಹ್ಯಾವ್ ಟು ಡೂ ಇಟ್ ಅಂತ ಹಾಗೇನೆ ನಾನು ಲೋಕೇಶ್ ಅವ್ರ ಜೊತೆಗೆ ಹಿಂಗೆ ಒಂದು ಕಾಮನ್ ಇಂಟ್ರಾಕ್ಷನ್ ಆಗ್ತಿರ್ಬೇಕಾದ್ರೆ ಈ ನರೇಶನ್ ಬಗ್ಗೆ ನಾನು ಮಾತಾಡ್ತಿರ್ತಾರೆ ಒಂದು ಪಾತ್ರ ಬಂದಿದೆ ಅಂತ ಸೊ ಹಿ ಜಸ್ಟ್ ಆಸ್ಮಿ ಲೈಕ್ ವಾಟ್ಸ್ ಹ್ಯಾಪ್ನಿಂಗ್ ಯಾವ ಯಾವ ಸಿನಿಮಾ ಮಾಡ್ತಿದ್ದೀರಾ ಅಂದಾಗ ಐ ಜಸ್ಟ್ ಶೇರ್ ದಿಸ್ ಈ ತರ ಸಿನಿಮಾ ಬಂದಿದೆ ಈ ತರ ಕ್ಯಾರೆಕ್ಟರ್ ಎಟ್ ಇಫ್ ಯು ವಾಂಟ್ ಟು ಬಿ ವರ್ಸ್ ಎ ಟೈಲ್ ಅವರ್ಸಾಲಿಟಿ ತೋರಿಸ್ಬೇಕು ಅಂದಾಗ ಯು ಹ್ಯಾವ್ ಟು ಸೆಲೆಕ್ಟ್ ದಿಸ ಫಿಲ್ಮ್ ಅಂತ ಹೇಳಿದ್ರು ಸೊ ಅವರಿಬ್ಬರಿಗೂ ನಾನು ಸಜೆಸ್ಟ್ ಮಾಡಿ ಇನ್ಸಿಸ್ಟ್ ಮಾಡಿದಕ್ಕೆ ತುಂಬಾ ಥ್ಯಾಂಕ್ಸ್ ಇವತ್ತು ಆ ಒಂದು ಸಿನಿಮಾ ನಾನು ನಿರ್ದೇಶಕ ಹೇಳಿದ್ರು ಹಿ ವೆರಿ ಹ್ಯಾಪಿ ಅಂತ ಸೊ ಇಡೀ ತಂಡಕ್ಕೆ ನಾನು ತುಂಬಾ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಅದರದ್ದು ಒಂದು ಹತ್ತು ಸೆಕೆಂಡ್ ಟೀಸರ್ ನೋಡಿದಾಗ ಐ ಫಿಲ್ ವೆರಿ ಹ್ಯಾಪಿ ಇನ್ಫ್ಯಾಕ್ಟ್ ನನಗೆ ಒಂಥರ ಗೂಸ್ ಬಮ್ಸ್ ಬಂತು ನಿನ್ನೆ ರಾತ್ರಿ ನಾನು ಕಾಂತಾರದ ಬಗ್ಗೆ ಮಾತಾಡ್ಬೇಕಾದ್ರೆ ಮೈ ಜುಮ್ಮು ಇವತ್ತು ನನ್ನ ಟೀಸರ್ ನೋಡ್ತಿರ್ಬೇಕಾದ್ರೆ ಅದೇನೋ ಒಂಥರ ಮೈಲ್ ಒಂದು ವೈಬ್ರೇಷನ್ ಈ ಪಾತ್ರ ನಾನು ಅನ್ನೋ ಒಂದು ನನಗೆ ಒಂದು ಪ್ರಶ್ನೆ ಹಾಕೊಂಡಿದೆ ಬಟ್ ನನ್ನ ತಂಡ ದೇ ಮೇಡ್ ಇಟ್ ಹ್ಯಾಪಿನ್ ಅಂಡ್ ಪ್ರತಿ ದಿನನೂ ಅವರ ಸಪೋರ್ಟ್ ಮತ್ತೆ ಅವರ ಒಂದು ಗೈಡೆನ್ಸ್ ಇಂದ ಎಸ್ಪೆಷಲಿ ದುನಿಯಾ ವಿಜಿ ಅವರ ಜೊತೆ ನಾನು ಜಾನಿ ಜಾನಿ ಮಾಡಿದ್ದೆ ಸೊ ಅದಲ್ಲಿ ತುಂಬಾ ಗ್ಲಾಮರಸ್ ಅಂಡ್ ಎಲ್ರಿಗೂ ಗೊತ್ತಿದೆ ಆ ಸಿನಿಮಾ ಎಷ್ಟು ಹ್ಯೂಮರಸ್ ಆಗಿತ್ತು ಅಂಡ್ ವೆರಿ ಗ್ಲಾಮರಸ್ ಕ್ಯಾರೆಕ್ಟರ್ ಸೊ ಇಬ್ರು ಕೂಡ ಅದು ಈ ಸಿನಿಮಾದಲ್ಲಿ ತುಂಬಾ ಡೆಡ್ ಕಾಂಟ್ರೆಸ್ಟ್ ಆಗಿ ಸೊ ನನ್ನ ವಿಜಯ್ ಅವರ ಕಾಂಬಿನೇಷನ್ ಈ ಸಿನಿಮಾದಲ್ಲಿ ಇನ್ನೂ ತುಂಬಾ ಚೆನ್ನಾಗಿ ಬರುತ್ತೆ ಅಂಡ್ ಅವರ ಮಗಳಿಗೆ ಅವರ ಮಗಳ ಡೆಬ್ಯೂ ಇದು ಅವರ ಮಗಳಿಗೆ ನಾನ್ ತಾಯಿ ಈ ಸಿನಿಮಾದಲ್ಲಿ ಐ ಆಮ್ ವೆರಿ ಹ್ಯಾಪಿ ಸಿನಿಮಾ ಹೇಳಲ್ಲ ಸಿನಿಮಾ ಬಂದಲ್ಲಿ ಗೊತ್ತಾಗುತ್ತೆ ಹೇಗಿದೆ ಈ ಒಂದು ಬರ್ತ್ಡೇ ಇಷ್ಟು ಚೆನ್ನಾಗಿ ಆಚರಣೆ ಆಗ್ತಿರೋದು ಆಲ್ ಟು ನನ್ನ ನನ್ನ ಟೀಮ್ಗೆ ಈ ಒಂದು ಸೆಲೆಬ್ರೇಷನ್ ತಂದೆ ತಾಯಿ ಕೇಳಿಸ್ತಾನೆ ಇಲ್ವಾ ಆಡಿಯೋ ಇವಾಗ ಓಕೆನಾ ಹೇಳಿ ಹೌದು ನೀವು ರೆಡಿ ಆದ್ಮೇಲೆ ತಗೊಳ್ಳಿ ಥ್ಯಾಂಕ್ ಯು ತುಂಬಾ ಥ್ಯಾಂಕ್ಸ್ ಅ ನಿಮ್ಮೆಲ್ಲರಿಗೂನು ಮೊದಲೇ ಎಲ್ಲರೂ ತುಂಬಾ ತಾಳ್ಮೆಯಿಂದ ಸ್ವಲ್ಪ ಕೋಪದಲ್ಲಿ ಇದ್ದರೂನು ತಾಳ್ಮೆ ತಗೊಂಡು ನನ್ನ ಜೊತೆ ಈ ಒಂದು ಸೆಲೆಬ್ರೇಷನ್ ಅಲ್ಲಿ ನೀವು ಎಲ್ಲರೂ ಇದ್ದೀರಿ ತುಂಬಾ ಥ್ಯಾಂಕ್ಸ್ ಐ ಥಿಂಕ್ ಈ ತರ ಮಾಧ್ಯಮದವ್ರ ಜೊತೆ ನನ್ನ ಮನೆಯಲ್ಲಿ ಈ ತರ ಒಂದು ಸೆಲೆಬ್ರೇಷನ್ ಯಾವತ್ತೂ ನಾನು ಮಾಡಿರಲಿಲ್ಲ ನಿಮ್ಮೆಲ್ಲರ ಜೊತೆ ಇದು ಮೊದಲನೇ ಬಾರಿಗೆ ನಾನು ಸೆಲೆಬ್ರೇಟ್ ಮಾಡ್ಕೊಳ್ತಿರೋದು ಹಾಗೆ ಫ್ಯಾನ್ಸ್ ಆ್ಯಂಡ್ ಫ್ಯಾಮಿಲಿ ಗೋಸ್ಕರ ಈ ವರ್ಷದ ಸೆಲೆಬ್ರೇಷನ್ ನಾನು ಮಾಡ್ಕೊಂಡಿರುವಂಥದ್ದು